ಶಾಂತಿ ನೆಮ್ಮದಿಯ ನಾಡಾಗಿದ್ದ ಶಿಗ್ಗಾವಿ ಕ್ಷೇತ್ರದಲ್ಲಿ ಇಂದು ಜೂಜು, ಓಸಿ, ಇಸ್ಪೀಟ್ ಸೇರಿದಂತೆ ಇನ್ನಿತರ ಚಟುವಟಿಕೆಗಳು ರಾಜಾರೋಷವಾಗಿ ನಡೆಯುವ ಮೂಲಕ ಕ್ಷೇತ್ರದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಬಿಜೆಪಿ ಮುಖಂಡ ಭರತ್ ಬೊಮ್ಮಾಯಿ ಆರೋಪಿಸಿದರು.
ಸ್ಥಳೀಯ ಶಾಸಕರ ಆಪ್ತರು ಜೂಜಾಟನ ನಡೆಸ್ತಾರೆ. ಶಿಗ್ಗಾಂವ್ ಸವಣೂರು ಕ್ಷೇತ್ರ ಕಳೆದ 16 ವರ್ಷದಲ್ಲಿ, ಅಂದರೆ 2008ರಿಂದ 2023-24ವರೆಗೂ ತಂದೆಯವರ ನೇತೃತ್ವದಲ್ಲಿ ಭಾಳ ಸುಖ, ಶಾಂತಿ, ಅಭಿವೃದ್ಧಿ ಕಂಡಿತ್ತು. ಮತ್ತು ಇಂಥ ಇಲ್ಲೀಗಲ್ ಆ್ಯಕ್ಟಿವಿಟೀಸಿಗೆ ಒಂದು ಅವಕಾಶ ಕೊಟ್ಟಿರಲಿಲ್ಲ. ಇದನ್ನು ಕೇಳಿ ಭಾಳ ನನಗೆ ದುಃಖವಾಗಿದೆ. ಇದು ಜೂಜಾಟ ಏನಿದೆ, ಇದು ಕೇವಲ ಕೆಲವು 6 ತಿಂಗಳ ಹಿಂದೆ ಅಷ್ಟೇ ಸ್ಟಾರ್ಟ್ ಆಗಿರೋದು.
ಪಟ್ಟಣದಲ್ಲಿರುವ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕ್ಷೇತ್ರದ ಹಲವು ಕಡೆಗಳಲ್ಲಿ ಬಹಿರಂಗವಾಗಿ ಇಸ್ಪೀಟ್ ಮಟ್ಕಾ ದಂಧೆ ನಡೆಯುತ್ತಿದೆ. ಇತ್ತೀಚೆಗೆ ಬಿಸನಹಳ್ಳಿ ಗ್ರಾಮದ ಹತ್ತಿರ 50 ಕೆಜಿ ಗಾಂಜಾ ಪತ್ತೆಯಾಗಿದ್ದು, ಅದನ್ನು ಹುಬ್ಬಳ್ಳಿ ಪೊಲೀಸರು ಕೇವಲ 10 ಕೆಜಿ ಪತ್ತೆಯಾಗಿದೆ ಎಂದು ರಿಪೋರ್ಟ್ ಮಾಡಿಕೊಂಡಿರುವುದನ್ನು ಗಮನಿಸಿದರೆ ತಾಲೂಕಿನ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಎಂಬುದು ಜನಸಾಮಾನ್ಯರಿಗೆ ಅರ್ಥವಾಗುತ್ತೆ. ಕಳೆದ 15 ವರ್ಷಗಳಿಂದ ಅಧಿಕಾರ ನಡೆಸಿದ ಬಸವರಾಜ ಬೊಮ್ಮಾಯಿ ಅವರು ಸಾಕಷ್ಟು ಉದ್ಯಮಗಳನ್ನು ಕ್ಷೇತ್ರದಲ್ಲಿ ಪ್ರಾರಂಭಿಸುವ ಮೂಲಕ ಇಂತಹ ಪ್ರಕರಣಗಳು ನಡೆಯದೆ ಜನ ಶಾಂತಿ ನೆಮ್ಮದಿಯಿಂದ ಬದುಕನ್ನ ನಡೆಸುತ್ತಿದ್ರು. ಆದರೆ ಕಳೆದ 5-6 ತಿಂಗಳಿನಿಂದ ಕ್ಷೇತ್ರದಲ್ಲಿ ಅಕ್ರಮ ಚಟುವಟಿಕೆಗಳು ಹೆಚ್ಚಾಗಿರುವುದರಿಂದ ಯುವ ಜನತೆ ಹಾಳಾಗುತ್ತಿದ್ದು, ಪೊಲೀಸ್ ಅಧಿಕಾರಿಗಳು ಕ್ಷೇತ್ರದಲ್ಲಿ ನಡೆಯುವಂತಹ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿದರು.
ರೈತರಿಂದ ಹಿಡಿದು ಸಾರ್ವಜನಿಕರು ಹಿಡಿದು ನಮಗೆ ಎಲ್ಲ ಕಡೆ ಕಾನೂನು ಕಾಪಾಡೋರು ಅವರ ಕಾಟ ಭಾಳ ಆಗಿಬಿಟ್ಟಿದೆ ಅಂತ ನನಗೆ ಅವರೆಲ್ಲ ಹೇಳ್ತಾ ಇದ್ದಾರೆ. ನಾನು DYSP ಅವರಿಗೆ, SP ಅವರಿಗೆ ತಮ್ಮ ಮುಖಾಂತರ ದಯವಿಟ್ಟು ತಾವು ಇದನ್ನೆಲ್ಲ ಕರೆಕ್ಟಾಗಿ ಪರಿಶೀಲನೆ ಮಾಡಬೇಕು. ಮತ್ತು ಈ ಗಾಂಜಾ ಇರ್ಬೋದು, ಮತ್ತು ಈ ಜೂಜಾಟ ಇರ್ಬೋದು, ವಿಶೇಷವಾಗಿ ಇದರ ಬುಡಕ್ಕೆ ತಾವು ಹೋಗಬೇಕು. ಬುಡಕ್ಕೆ ಹೋಗಿ ಯಾರು ಇದರ ಸೂತ್ರಧಾರರು ಅವರನ್ನು ಹಿಡಿಯೋವರೆಗೂ ತಾವು ಬಿಡಬಾರ್ದು ಅಂತ ತಮ್ಮ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತೀನಿ. ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ಸಾರ್ವಜನಿಕರು ತಮ್ಮ ವ್ಯವಸಾಯ, ತಮ್ಮ ಹೊಲಕ್ಕೆ ಹೋಗೋ ಸಂದರ್ಭದಲ್ಲಿ ಭಾಳಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದನ್ನೆಲ್ಲ ತಾವು ಇಮಿಡಿಯೇಟ್ಲಿ ತಮ್ಮ ಸಿಬ್ಬಂದಿಗಳಿಗೆ ಇನ್ಸ್ಟ್ರಕ್ಷನನ್ನು ಕೊಟ್ಟು ಅವ್ರಿಗೆ ತೊಂದರೆ ಆಗದಂಗೆ ತಾವು ನೋಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.
ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಜನೌಷಧಿ ಯೋಜನೆ ಅಡಿ ಸ್ಥಾಪಿಸಲಾದ ಜನೌಷಧಿ ಕೇಂದ್ರಗಳು ಗುಣಮಟ್ಟದ ಜೆನೆರಿಕ್ ಔಷಧಿಗಳನ್ನು ಕಡಿಮೆ ಬೆಲೆಗೆ ನೀಡುತ್ತಿವೆ. ಬಡವರಿಗಾಗಿ ಪ್ರಾರಂಭಿಸಿದ ಇಂತಹ ಮಹತ್ವಾಕಾಂಕ್ಷೆ ಯೋಜನೆಗಳನ್ನು ರಾಜ್ಯ ಸರ್ಕಾರ ಮುಚ್ಚುವುದರಿಂದ ಅವುಗಳನ್ನು ಅವಲಂಬಿಸಿರುವ ಬಡವರು ಮತ್ತು ಉದ್ಯೋಗಿಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತಿದೆ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದ್ದು, ಬಡವರಿಗಾಗಿ ರೂಪಿಸುವ ಬಿಜೆಪಿ ಸರ್ಕಾರದ ಹಲವು ಮಹತ್ವದ ಯೋಜನೆಗಳಿಗೆ ಕಡಿವಾಣ ಹಾಕುತ್ತಿರುವುದನ್ನು ಗಮನಿಸಿದರೆ ರಾಜ್ಯ ಸರ್ಕಾರ ನೇರವಾಗಿ ಬಡವರ ಮೇಲೆ ಸವಾರಿ ಮಾಡುತ್ತಿರುವುದು ಸ್ಪಷ್ಟವಾಗುತ್ತಿದೆ ಎಂದರು.
ಕೇಂದ್ರ ಜನೌಷಧಿ ಕೇಂದ್ರ ನಮ್ಮ ಕೇಂದ್ರ ಸರ್ಕಾರದಿಂದ ಎಲ್ಲ ಬಡವರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಜನೌಷಧಿ ಕೇಂದ್ರವನ್ನು ತಂದಿದ್ದಾರೆ ಮತ್ತು ಇಡೀ ದೇಶದಲ್ಲಿ ಲಕ್ಷಾಂತರ ಸ್ಟೋರ್ಗಳನ್ನು ಓಪನ್ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೆ ಈಗಿರುವಂಥ ಕಾಂಗ್ರೆಸ್ ಸರ್ಕಾರ ಜನರ ಅನುಕೂಲತೆ ಇಷ್ಟ ಇಲ್ಲ ಅವ್ರಿಗೆ. ಅವ್ರಿಗೆ ತಮ್ಮದೇ ಆದಂಥ ಬರೀ ಗ್ಯಾರಂಟಿ ಬಗ್ಗೆ ಅಷ್ಟೇ, ಅದು ಅರ್ಧಂಬರ್ಧ ಮಾಡಿ ಅದ್ರ ಬಗ್ಗೆ ಅಷ್ಟೇ ಪ್ರಚಾರವನ್ನು ಮಾಡ್ತಾರೆ ಹೊರತು ಏನು ಜನಕ್ಕೆ ಅನುಕೂಲ ಆಗುತ್ತೆ ಅದು ಈ ಸರ್ಕಾರಕ್ಕೆ ಬೇಡ ಅಂತ ನನಗನ್ನಿಸ್ತಾ ಇದೆ.
ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ವಿಶ್ವನಾಥ ಹರವಿ, ಗಂಗಣ್ಣ ಸಾತಣ್ಣವರ, ಶಿವಪ್ರಸಾದ್ ಸುರಗಿಮಠ, ಪರಶುರಾಮ್ ಸುನ್ನದ, ಸೋಮಶೇಖರ್ ಗೌರಿಮಠ, ದಯಾನಂದ ಅಕ್ಕಿ, ವಿವೇಕ ರಾಮಗೇರಿ, ಶಶಿಧರ ಹೊನ್ನಣ್ಣವರ ಸೇರಿದಂತೆ ಇತರರು ಇದ್ದರು. Suresha Yaligara, 9 Live News, Shiggavi.